ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channelಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ತಿಳಿಸ್ತಿರೋ ಅಂಥದ್ದು ಈ ಶತ್ರುಗಳ ಬಾಯಿ ಕಟ್ಟು ಮಂತ್ರ ಅಂತ. ಶತ್ರುಗಳು ಹಿತಶತ್ರುಗಳು ಆಗ್ಬೋದು, ಬೇರೆ ರೀತಿಲಿ ಶತ್ರುಗಳು ಆಗ್ಬೋದು, ನಮ್ಮನ್ನು ಜೀವನ ಬದುಕಕ್ಕೆ ಬಿಡದೆ ತೊಂದರೆಗಳು ಕೊಡ್ತಿರೋರಾಗಿರ್ಬೋದು, ಅಥವಾ ಕೆಲವು ಮೋಸಗಳು ಮಾಡ್ತಿರ್ತಾರೆ. ಮೋಸಗಳು ಮಾಡ್ತಾ ಇರ್ತಾರೆ ಅಂದರೆ ಏನೋ ತಗೊಂಡಿರ್ತಾರೆ, ಇಲ್ಲ ಅಷ್ಟು ಇಷ್ಟು ಅನ್ನೋ ಥರ ಹೇಳೋದು, ಅಥವಾ ನೀವು ಕೊಟ್ಟೇ ಇಲ್ಲ ಅನ್ನೋದು, ದುಡ್ಡು ಇಸ್ಕೊಂಡಿರ್ತಾರೆ. ಸಾಕಷ್ಟು ಬೇರೆ ಬೇರೆ ರೀತಿಲಿ ಕೂಡ ಮೋಸ ಅನ್ನೋದು ಬರುತ್ತೆ. ಕೆಲವರು ಅದಕ್ಕಾಗೇ ಹುಟ್ಟಿರ್ತಾರೆ, ಮೋಸ ಮಾಡಿ ಜೀವನ ಮಾಡ್ಕೊಳ್ಳೋದು, ಕೊನೆಗೆ ನನಗೆ ಅದು ಬರುತ್ತೆ ಇದು ಬರುತ್ತೆ ಅಂತ ಹೇಳೋದು, ಈ ರೀತಿಯೆಲ್ಲ ಸಾಕಷ್ಟು ಜನ. ಮತ್ತು ಕೆಲವ್ರಿಗಂತೂ ತೊಂದರೆಗಳ ಮೇಲೆ ತೊಂದರೆ ಕೊಡ್ತಾನೇ ಇರ್ತಾರೆ, ಅವ್ರ ಜೀವನ ಮಾಡ್ಲಿಕ್ಕೆ ಬಿಡಲ್ಲ. ಎಲ್ಲೋ ಒಂದು ಕೆಲ್ಸಕ್ಕೆ ಹೋಗ್ತಾರೆ, ಅಲ್ಲಿ ಯಾವುದೋ ಒಂದು ಚಾಡಿ ಹೇಳ್ಬಿಟ್ಟು ಅಲ್ಲಿ ಕೆಲಸದಿಂದ ಓಡಿಸೋವಂಥದ್ದು, ಅಥವಾ ಮನೆ ಹತ್ರ ಇದ್ದಾಗ ಮನೆ ಹತ್ರ ಅಂಥದ್ದು ಇಂಥ ತಂದು ಹಾಕೋ ಅಂಥದ್ದು, ಇವೆಲ್ಲ ಸಾಕಷ್ಟು ನಮಗೆ ಕೇಳ್ತಾ ಇರ್ತೀರ. ನಿಮಗಾಗೆ ಈಗ ನಿಮ್ಮ ಕಷ್ಟ ಪರಿಹಾರ ಆಗೋಕ್ಕಾಗೆ ಮೊನ್ನೆ ಒಬ್ಬರು ಕೇಳಿದರು, ನಾನು ಕಾಮೆಂಟ್ ಬಾಕ್ಸಲ್ಲಿ ಹಾಕಿದರು, ಅಮ್ಮ ನಮ್ಮ ಶತ್ರುಗಳನ್ನ ಬಾಯಿ ಕಟ್ಟೋದಕ್ಕೆ ಏನು ಮಾಡಬೇಕು, ಯಾವ್ದಾದ್ರು ಒಂದು ಮಂತ್ರ ಹೇಳಿ ಅಂತ. ಹೀಗೆ ಇನ್ನೂ ಸಾಕಷ್ಟು ಜನ ಇದ್ದಾರೆ ಪಾಪ, ಆ ಕಷ್ಟಗಳಲ್ಲಿರೋರು ಅವರೇ ಆ ನೋವನ್ನು ಅನುಭವಿಸ್ತಿರ್ತಾರೆ. ಅಂಥವ್ರಿಗೆಲ್ಲ ಹಾಗೆ ಇವತ್ತು ನಾವೊಂದು ಶತ್ರು ಬಾಯಿ ಕಟ್ಟು ಅಂತ ಮಂತ್ರ ಹೇಳೋಣ. ಆ ಮಂತ್ರ ಹೇಗಿರುತ್ತೆ, ಹೆಂಗಿರುತ್ತೆ, ಯಾವ ರೀತಿ ಮಾಡ್ಕೋಬೇಕು ಅನ್ನೋದು ತಿಳ್ಕೊಳ್ಳೋಣ ಇವತ್ತು. ಮೊದಲು ಇದನ್ನು ಮಾಡಬೇಕು ಅಂದರೆ ಮೊದಲು ನೀವು ಇದನ್ನು ಮಂತ್ರನ ಜಪ ಮಾಡ್ಕೋಬೇಕು. ಈ ಮಂತ್ರ ಇಲ್ಲಿ ಕೊಟ್ಟಿರೋದು ಮಂತ್ರನೇ ನಿಮಗೆ. ಇದು ಸಾಬರ ಮಂತ್ರ ಅಥವಾ ಉರ್ದು ಮಂತ್ರ ಅಂತ ನಾವು ಹೇಳ್ತೀವಿ. ಈ ಮಂತ್ರನ ದಿನಕ್ಕೆ 1008 ಬಾರಿ 48 ದಿವಸ ಹೇಳ್ಕೊಂಡು ಸಿದ್ಧಿ ಮಾಡ್ಕೋಬೇಕು. ಮಾಡೋದು ಯಾವತ್ತು ಅಂದರೆ ಇದು ಅಮಾವಾಸ್ಯೆ ಆಗಿರ್ಬೋದು, ಅಥವಾ ಗ್ರಹಣ, ಸೂರ್ಯಗ್ರಹಣ, ಚಂದ್ರಗ್ರಹಣ ಈ ಥರದಲ್ಲಾದರೂ ಪರವಾಗಿಲ್ಲ. ಯಾಕೆಂದರೆ ಸೂರ್ಯ ಚಂದ್ರಗ್ರಹಣ ಬರೋದು ಭಾಳ ಸಮಯ ಹಿಡಿಯುತ್ತದೆ. ಅಮಾವಾಸ್ಯೆಗಳಲ್ಲಿ ಇದನ್ನು ಮಾಡ್ಕೋಬೋದು. ಇದನ್ನ ಬ್ರಾಹ್ಮಿ ಮುಹೂರ್ತದಲ್ಲಾದರೂ ಮಾಡ್ಬೋದು, ಇಲ್ಲ ಆವಾಗ ಮಾಡಲಿಕ್ಕಾಗಲ್ಲ ಅಂದರೆ ರಾತ್ರಿ ಹೊತ್ತಲ್ಲಾದರೂ ಮಾಡ್ಬೋದು. ಏಕೆ ರಾತ್ರಿ ಹೊತ್ತಲ್ಲಿ ಮಾಡಿದ್ರೆ ಇವೆಲ್ಲ ಒಳ್ಳೇದಿದ್ದು, ಆವಾಗಾದ್ರು ಮಾಡ್ಬೋದು, ಇಲ್ಲ ಬೆಳಗ್ಗೆ ಆದರೂ ಮಾಡ್ಕೋಬೋದು. ಈ ಥರ ಮಾಡಿಕೊಂಡಾಗ ನಿಮಗೆ ಇದನ್ನು ಈ ರೀತಿ ಸಿದ್ಧಿ ಮಾಡ್ಕೋಬೇಕು. ಅಮಾವಾಸ್ಯೆ ಅಥವಾ ನೀವು ಸಂಜೆ ಹೊತ್ತಲ್ಲಾದರೂ ಮಾಡ್ಬೋದು. ಇದನ್ನು ದಿನಕ್ಕೆ 1008 ಬಾರಿ ಅದೇ ಥರ 48 ದಿವಸ ಇದನ್ನು ಹೇಳ್ಕೊಂಡು ನೀವು ಸಿದ್ಧಿ ಮಾಡ್ಕೋಬೇಕು. ಏನು ಈ ಮಂತ್ರ ಕೊಟ್ಟಿದ್ದೀನಲ್ವ, ಆ ಮಂತ್ರನ ಇದು ಸರಿಯಾದ ರೀತಿ ನೋಡ್ಕೊಂಡು ಮಾಡ್ಕೊಳ್ಳಿ. ಮಾಡ್ಕೊಂಡಾದಮೇಲೆ ಈ ಒಂದು ಏನು ಲಾಸ್ಟಲ್ಲಿ ಬಂದಿದೆ ನೋಡಿ, ಅದು ಲಾಸ್ಟಲ್ಲಿ ನಾನು ಇನ್ನೊಂದು ಬಾರಿ ಬೇಕಾದ್ರೆ ಮಂತ್ರ ನಾನು ನಿಮ್ಗೆ ಹೇಳ್ತೀನಿ.
ಆ ಶತ್ರುವಿನ ಹೆಸರು ಹೇಳ್ಕೋಬೇಕು ನೀವು. ಶತ್ರುವಿನ ಹೆಸರು ಹೇಳ್ಕೊಂಡು ಕೈಯಲ್ಲಿ ಭಸ್ಮ ಇರ್ಬೋದು ಅಥವಾ ಕೆಂಪು ಅಕ್ಷತೆ, ಅಕ್ಷತೆ ಅಂದರೆ ನಾವು ಅರಿಶಿನ ಅಕ್ಷತೆ ಮಾಡ್ತೀವಿ, ಇದಕ್ಕೆ ಆ ಥರ ಅಲ್ಲ, ಇದಕ್ಕೆ ಕೆಂಪು ಅಕ್ಷತೆ ಮಾಡ್ಕೋಬೇಕು. ಕೆಂಪು ಅಕ್ಷತೆ ಮಾಡ್ಕೋಬೇಕು ಅಥವಾ ಭಸ್ಮ ಇಟ್ಕೋಬೇಕು. ಕೈಯಲ್ಲಿ ಇಟ್ಕೊಂಡು ನೀವು ಈ ಮಂತ್ರನ ಮತ್ತೊಮ್ಮೆ 7 ಬಾರಿ ಆ ಕೈಯಲ್ಲಿ ಇಟ್ಕೊಂಡು ಮತ್ತೆ ಒಂದು 7 ಬಾರಿ ಹೇಳಿಬಿಟ್ಟು ಊದಬೇಕು. ಅದನ್ನು ಯಾವ ರೀತಿ ಉಫ್ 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 ಅಂತ 7 ಬಾರಿ ಊದಬೇಕು, 7 ಬಾರಿ ಮಂತ್ರ ಹೇಳಬೇಕು. ಹೇಳಾದಮೇಲೆ ಇದನ್ನು ಅವರು ಯಾವ ದಿಕ್ಕಿಗಿದ್ದಾರೋ ನೋಡಿ, ಆ ದಿಕ್ಕಿಗೆ ಅದನ್ನು ತೂರ್ಬೇಕು. ಅದನ್ನು ಯಾವ ದಿಕ್ಕಿಗೆ ನಿಮ್ಮ ಶತ್ರು ಇರ್ತಾರಲ್ವ, ಆ ದಿಕ್ಕಿಗೆ ಆ ಒಂದು ಕೊಟ್ಟಂಥ ವಸ್ತು ನೀವೇನು ಕೈಲಿ ಇಟ್ಟಿರ್ತೀರ, ಅಕ್ಷತೆ ಆಗಿರ್ಬೋದು, ಇದಿರ್ಬೋದು, ಅದನ್ನು ತೂರಬೇಕು. ಆಗಲಿಲ್ಲ ಅಂದರೆ ಬೇಕಾದ್ರೆ ನೀವು ಮಣ್ಣು ಕೂಡ ಇಟ್ಕೋಬೋದು. ಒಳ್ಳೆಯ ಮಣ್ಣು ತೊಗೊಂಡು ಅದನ್ನು ಕೂಡ ಆ ರೀತಿ ಮಾಡ್ಕೋಬೋದು. ಇದನ್ನು ಹೇಳಿ ಇದನ್ನು ಅಂದರೆ ಒಳ್ಳೆಯ ರೀತಿಲಿ ಮಾಡ್ಕೊಳ್ಳಿ, ಕೆಟ್ಟದಕ್ಕೆಲ್ಲ ಮಾಡೋಕ್ಕೋಗ್ಬೇಡಿ. ಕೆಲವು ಬೇಕು ಬೇಕು ಅಂತ ತೊಂದರೆಗಳು ಕೊಡ್ತಾರೆ, ಅಂಥವ್ರಿಗೆ ಮಾಡಿ. ಖ್ಯಾತೆ ಮಾಡೋದು, ಸುಮ್ಮನೆ ಸುಮ್ಮನೆ ಏನೋ ಹಂಗೆ ಹಿಂಗೆ ಅಂತ ಹೇಳೋದು, ಈ ರೀತಿ ಎಲ್ಲ ಮಾಡ್ತಾ ಇರ್ತಾರೆ, ಅಂಥವ್ರಿಗೂ ಮಾಡಿ ನೀವು. ಈ ರೀತಿ ಮಣ್ಣು ಕೂಡ ಇಟ್ಕೊಂಡು ನೀವು ಅದನ್ನು ಕೈಲಿ ಇಟ್ಕೊಂಡು ಅದನ್ನು ಮತ್ತೊಮ್ಮೆ 7 ಬಾರಿ ಮಂತ್ರ ಹೇಳಿ ಊದ್ಬಿಟ್ಟು ಅವ್ರು ಇರೋ ದಿಕ್ಕು ಯಾವಿದಾರೋ ಆ ದಿಕ್ಕಿಗೆ ನೀವು ತೂರ್ಬೇಕು ಇದನ್ನು. ಇದಕ್ಕೆ ಮಂತ್ರ ಬೇಕಾದ್ರೆ ನಾನು ಒಂದು ಬಾರಿ ಹೇಳ್ತೀನಿ, ಯಾಕೆ ಅಂತಂದರೆ ಒಂದೊಂದು ಸಾರಿ ಕೆಲವರು ಕನ್ಫ್ಯೂಸ್ ಮಾಡ್ಕೊಳ್ತಾರೆ, ಮತ್ತು ಪಾಪ ಕೆಲವ್ರಿಗಂತೂ ಗೊತ್ತಿಲ್ಲ ಅಂತ ಹೇಳ್ತಾರೆ. ಈ ಮಂತ್ರ ನಾನು ಒಂದು ಸಾರಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಕಾಳಿ ಕಾಳಿ ಮಹಾಕಾಳಿ ಬ್ರಹ್ಮಕಿ ಬೇಟಿ ಇಂದ್ರಕಿ ಸಾಲಿ ಕಾನ್ ಪಾನ್ ಬಜಾವೋ ತಾಲಿ ಜಾ ಬೈಟಿ ವಿಪಲ್ಕಿ ಡಾಲಿ ಬಾಂದು ಬಾಂದು. ಆ ನಿಮ್ಮ ಶತ್ರು ಹೆಸರು ಹಾಕೋಬೇಕು. ಬಾಂದು ಬಾಂದು ಅಂತ ಏನು ಬರುತ್ತೆ, ಬಾಂದು ಬಾಂದು ನಿಮ್ಮ ಶತ್ರುವಿನ ಹೆಸರು ಹೇಳ್ಕೊಂಡು ಇಂಥವ್ರಿಗೆ ಕೋ ಬಾಂದು. ಈಗ ಒಬ್ಬ ಯಾರೋ ಒಬ್ಬರು ರಾಮ ಅಂತ ಇರ್ತಾನೆ ಅಂತೇಳಿ ಅಂಥವ್ರಿಗೆ ಬಾಂದು ಬಾಂದು ರಾಮ್ಕೋ ಬಾಂದು ಈ ರೀತಿ ಹೇಳಬೇಕು. ಬಾಂದು ಪರಿವಾರ ಸಮೇತ ಬಾಂದು ನಾ ಬಾಂದೇ ತೋ ತುಜೆ ಗುರು ಗೋರಖ್ನಾಥ್ಕು ಹಾಣೆ, ಗುರುನಾಥ್ ಕಿ ಹಾನ, ಹಾನ ಅಂದರೆ ಅವರ ಆಣೆ ಅಂತ ಹೇಳಿ ಬರುತ್ತಿದ್ದು ಗೋರಖ್ನಾಥ ಗುರು ಇದಕ್ಕೆ ಅಂಥದ್ದಾಗಿ ಇದನ್ನು ಈ ರೀತಿ ಮಾಡ್ಕೋಬೇಕಾಗುತ್ತೆ. ಅಂದರೆ ಇದನ್ನು ಸುಮ್ಮನೆ ಸುಮ್ಮನೆ ಮಾಡೋದಾಗಲಿ, ಹೊಟ್ಟೆವ್ರಿಗೆ ಮಾಡೋಕ್ಕಾಗಲಿ, ಅಥವಾ ಅವ್ರ ಮೇಲೆ ಏನೋ ಸೇಡು ತೀರಿಸ್ಕೋಬೇಕು, ಅವ್ರ ಸಂಸಾರ ಹಾಳು ಮಾಡಬೇಕು ಅನ್ನೋದು ಇದೆಲ್ಲ ಮಾಡಿದ್ರೆ ಗೋರಖ್ನಾಥರದ್ದು ಇದು. ಈ ಗುರು ಗೋರಖ್ನಾಥರು ಭಾಳ ಆ ರೀತಿ ಎಲ್ಲ ತೊಂದರೆ ಅನ್ಯಾಯ ಎಲ್ಲ ಮಾಡೋಕ್ಕೆ ಹೋದಾಗ ಅದು ರಿಪೀಟ್ ನಿಮಗೆ ಬಂದ್ಬಿಡುತ್ತೆ. ಇದು ಒಂದು ಎಚ್ಚರಿಕೆ ಇಟ್ಕೊಳ್ಳಿ. ಒಂದು ಬಾರಿ ಆಗಿಲ್ಲ ಅಂದರೆ ಇನ್ನೊಂದು ಬಾರಿ ಇನ್ನೊಂದು ಬಾರಿ ಕೂಡ ಇದನ್ನು ಪ್ರಯತ್ನ ಮಾಡ್ಬೋದು. ಕೆಲವರು ದುಷ್ಟಶಕ್ತಿಗಳು ಬೇಕು ಬೇಕು ಅಂತಲೇ ಏನೋ ಒಂದು ಕೆಡಿಸ್ಬೇಕು, ಇವ್ರ ಹೆಸರು ಕೆಡಿಸ್ಬೇಕು ಅನ್ನೋದು ಕೂಡ ಕೆಲವ್ರು ಮಾಡ್ತಾ ಇರ್ತಾರೆ. ನಮಗೂ ಸಾಕಷ್ಟು ಜನ ಹೇಳ್ತಾರೆ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಇರ್ತಾರೆ. ಕೆಲವು ಅದೇ ಕೆಲಸವಾಗಿ ಅವ್ರಿಗೆ ಏನು ಮಾಡ್ತಾರೆ, ಅವ್ರ ಕೆಲಸ ಇರಲ್ವಲ್ಲ, ಏನೋ ಒಂದು ಮಾಡಬೇಕು, ಮಾತಾಡಬೇಕು, ಮಾತಾಡ್ತಿರ್ತವೆ ಅಂತ ಅವಕ್ಕೆಲ್ಲ ಇರಲಿ, ಅವಕ್ಕೆಲ್ಲ ಏನು ಮಾಡಬೇಕು ಅದು ಮಾಡ್ಬೋದು. ಈಗ ನೀವು ನಿಮ್ಮ ತೊಂದರೆಗಳ್ನ ಯಾರು ನಿಮಗೆ ಶತ್ರುಗಳು ತೊಂದರೆಗಳು ಮಾಡ್ತಿರ್ತಾರೆ ಅಂಥವ್ರಿಗೆ ಈ ಬಾಯಿ ಕಟ್ಟಿ, ಆ ಶತ್ರುನ ಬಾಯಿ ಕಟ್ಟಿ ನಿಮ್ಮ ಒಂದು ಸವಾಸಕ್ಕೆ ಅಥವಾ ನಿಮ್ಮ ಒಂದು ಯಾವುದೇ ಕೆಲಸಕ್ಕೆ ಅಡ್ಡಿ ಬರ್ದಿರೋ ರೀತಿ ಇದನ್ನು ಪ್ರಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದುವರೆಗೂ ನನ್ನ ಒಂದು ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು.